ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಇವತ್ತು ಬೆಳಗ್ಗೆ ಲೈವ್ ಬಂದಿರುವ ಮುಖ್ಯ ಉದ್ದೇಶ ಏನಂದರೆ, ಈಗಾಗಲೇ ನಾವು ಸಾಮಾಜಿಕ ಜಾಲತಾಣದಲ್ಲಿ ನೋಡುವಂಥ ಸಂದರ್ಭಗಳಲ್ಲಿ ಭಾಳಷ್ಟು ಈ ಧರ್ಮಸ್ಥಳದ ಅನೇಕ ವಿಡಿಯೋಗಳು ಸೋಷಿಯಲ್ ಮೀಡಿಯಲ್ಲಿ ಹರಿದಾಡ್ತಾ ಇದ್ದಾವೆ. ವಿಷಯ ಏನಂದರೆ ಸ್ನೇಹಿತರೆ, 2012ರಲ್ಲಿ ಏನು ಧರ್ಮಸ್ಥಳದಲ್ಲಿ ಒಂದು ವಿದ್ಯಾರ್ಥಿಯನ್ನು ಕಿಡ್ನ್ಯಾಪ್ ಮಾಡಿ, ಅತ್ಯಾಚಾರ ಮಾಡಿ ಭಯಂಕರ ಕೊಲೆ ಮಾಡಿರ್ತಾರೆ. ಅದರ ಕುರಿತು ಹೋರಾಟಗಾರರು 2013-14ರಲ್ಲಿ ಒಂದು ದೊಡ್ಡ ಪ್ರತಿಭಟನೆ ಮಾಡ್ತಾರೆ ಧರ್ಮಸ್ಥಳ ಎಂಬ ಕ್ಷೇತ್ರದಲ್ಲಿ. ಈ ಧರ್ಮಸ್ಥಳ ಎಂಬ ಪುಣ್ಯ ಸ್ಥಳದಲ್ಲಿ ಈ ರೀತಿ ಅಗಾಧ ಸೃಷ್ಟಿಯಾಗಿದೆ, ಅತ್ಯಾಚಾರ ಮಾಡಿ ಅಮಾನುಷವಾಗಿ ಕೊಲೆ ಮಾಡಿದ್ದಾರೆ ಎಂದು ಈಗಾಗಲೇ 2012ರಿಂದ ಇಲ್ಲಿವರೆಗೂ ಬಹಳ ಉಗ್ರವಾದ ಪ್ರತಿಭಟನೆಗಳು ಹೋರಾಟಗಾರರು ಕೈಗೊಂಡು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಸೌಜನ್ಯದ ಒಂದೇ ಅತ್ಯಾಚಾರ ಕೊಲೆ ಆಗಿದೆ ಅಂತಂದು ಕೆಲವರು ಅಂದುಕೊಂಡಿದ್ರು. ಆದರೆ ಇವತ್ತಿನ ದಿನಗಳಲ್ಲಿ 2012ರಿಂದ ಇಲ್ಲಿವರೆಗೂ ಸುಮಾರು 500-600 ಕೊಲೆಗಳನ್ನು ಮಾಡಿದ್ದಾರೆ, ಅತ್ಯಾಚಾರ ಮಾಡಿ ಹೂತಾಕಿದ್ದಾರೆ ಎಂದು ಈಗಾಗಲೇ ಕೆಲವು ಮಾಧ್ಯಮದ ಮೂಲಕ ನಮ್ಗೆ ಗೊತ್ತಾಗ್ತಾ ಇದ್ದಾವೆ, ಕೆಲವು ಸಾಮಾಜಿಕ ಜಾಲತಾಣದ ಮೂಲಕ ಗೊತ್ತಾಗ್ತಾ ಇದ್ದಾವೆ. ಯಾಕಂತೇಳಿ ಕೆಲವು ಯೂಟ್ಯೂಬರು ಮತ್ತು ಆ ಧರ್ಮಸ್ಥಳದ ಸುತ್ತಮುತ್ತ ಭಾಗದಲ್ಲಿರ್ತಕ್ಕಂಥ ಹೋರಾಟಗಾರರು ಅದ್ರ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದಾಗ ಗೊತ್ತಾಗ್ತಾ ಇದೆ, 500-600 ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಧರ್ಮಸ್ಥಳದ ಅಲ್ಲಿರ್ತಕ್ಕಂಥ ಕೆಲವು ನ್ಯಾಯಾಧೀಶರು, ಏನಂತಾರೆ, ಆ ಧರ್ಮಸ್ಥಳದ ನ್ಯಾಯಪೀಠದ ನ್ಯಾಯಾಧೀಶರು ಅಂತ ಕೆಲವರು ಆರೋಪ ಹೊರಿಸ್ತಾ ಇದ್ದಾರೆ. ಇದು ನಮಗೆ ಬಹಳ ನೋವಿನ ಸಂಗತಿ. ಈಗಾಗಲೇ ಸಾಮಾಜಿಕ ಜಾಲತಾಣ ಎಲ್ಲೋ ಒಂದು ಸಣ್ಣ ಪುಟ್ಟ ಅತ್ಯಾಚಾರಗಳು, ಇಲ್ಲಾಂದರೆ ಸಣ್ಣ ಪುಟ್ಟ ಕೊಲೆ ಸುಲಿಗೆಗಳು ಈ ರೀತಿ ಆದಾಗ ಆರೋಪಿಗಳನ್ನು ನಮ್ಮ ಆರಕ್ಷಕರು, ಪೊಲೀಸರು ಇಮಿಡಿಯೇಟ್ಲಿ ಅಂಥವ್ರನ್ನ ಬಂಧಿಸುವುದು ನಾವೆಲ್ಲ ನೋಡಿದ್ದೀವಿ. ಸ್ವಾಮಿ, ಇವತ್ತು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡುವುದು ಉದ್ದೇಶ ಏನಂದರೆ, ಈ ಧರ್ಮಸ್ಥಳ ಎಂಬ ಪುಣ್ಯ ಕ್ಷೇತ್ರದಲ್ಲಿ ಏನು ವಿಚಿತ್ರವಾಗಿ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಕ್ಕಂಥದ್ದು, ಅದನ್ನು ಯಾರಾದರೂ ಪ್ರಶ್ನೆ ಮಾಡಿದ್ರೆ ಅವರೂ ಸಹ ಕೊಲೆ ಮಾಡ್ತಾ ಇದ್ದಾರಂತೆ. ಈಗಾಗಲೇ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಸಮೀರ್ ಎಂಬ ಯೂಟ್ಯೂಬರ್ ಮಾತಾಡ್ತಾ ಇದ್ದ, ಅಲ್ಲಿರ್ತಕ್ಕಂಥ ಕೆಲವರು ಹೋರಾಟಗಾರರು ಅದ್ರ ಬಗ್ಗೆ ಬಹಳ ಗಂಭೀರವಾಗಿ ಮಾತನಾಡ್ತಕ್ಕಂಥದ್ದು ನಾನು ನೋಡ್ತಾ ಇದ್ದೀವಿ. ಯಾಕೆ ಅಲ್ಲಿ ಇರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಯಾಕೆ ಮೌನ ವಹಿಸ್ತಾ ಇದೆ? ಯಾಕೆ ಅಲ್ಲಿರ್ತಕ್ಕಂಥ ಏನು ಶಾಸಕರಾಗಲಿ, ಅಲ್ಲಿರ್ತಕ್ಕಂಥ ಸಂಬಂಧಪಟ್ಟ DC, ACಗಳು ಯಾಕೆ ಇದ್ರ ಬಗ್ಗೆ ಗಂಭೀರವಾದಂಥ ತನಿಖೆ ಮಾಡಿ ಅಂತ ಯಾಕೆ ಮಾತನಾಡ್ತಾ ಇಲ್ಲ? ನೋಡಿ ಸ್ನೇಹಿತರೆ, ಎಷ್ಟು ದುರಂತ. ಯಾವುದೋ ಬೇರೆ ಬೇರೆ ರಾಜ್ಯಗಳಲ್ಲಿ ಅತ್ಯಾಚಾರ, ಕೊಲೆ ಆದಂಥ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಒಂದು ದಂಗೆ ಎದ್ದೇಳ್ತದೆ, ಪ್ರತಿಭಟನೆ ಮಾಡ್ತಾರೆ, ಅವರಿಗೆ ನ್ಯಾಯ ಕೊಡಬೇಕು ಅಂತ ಧ್ವನಿಯಂತ ಸಂದರ್ಭಗಳಲ್ಲಿ ಶ್ರೀ ಕ್ಷೇತ್ರ ಪುಣ್ಯಸ್ಥಳ ಆಗಿರ್ತಕ್ಕಂಥ ಧರ್ಮಸ್ಥಳದಲ್ಲಿ ಎಷ್ಟೋ ಎಣೆಗಳನ್ನು ಹೂತಾಕಿ, ನಾನೇ ಹೂತಾಕಿದ್ದೀನೆಂದು ಈಗ ಒಬ್ಬ ವ್ಯಕ್ತಿ ಕಾನೂನಿಗೆ ತಾನೇ ಶರಣಾಗತ ಆಗಿದ್ದಾನೆ. ನೂರಾರು ಕೊಲೆ ಮಾಡಿರ್ತಕ್ಕಂಥ ಹುಡ್ರನ್ನ ನಾನೇ ದಫನ್ ಮಾಡಿದ್ದೀನಿ, ಮಣ್ಣು ಮಾಡಿದ್ದೀನಿ. ನೀವು ನನಗೆ, ನನ್ನ ಕುಟುಂಬಕ್ಕೆ ರಕ್ಷಣೆ ನೀಡಿದರೆ, ನನಗೆ ಮತ್ತು ರಕ್ಷಣೆ ನೀಡಿದರೆ ನನ್ನ ಜೀವಕ್ಕೆ ಹಾನಿ ಉಂಟಾಗ್ತದೆ. ನೀವು ನನಗೆ ಪ್ರೊಟೆಕ್ಟ್ ನೀಡಿದರೆ ನಾನು ಎಲ್ಲೆಲ್ಲಿ ಹೂತಾಕಿದ್ದೀನಿ ತೋರಿಸ್ತೀನಿ ಎಂದು ಕಾನೂನಿಗೆ ಅವನೇ ಬಂದು ಶರಣಾಗತನಾಗಿದ್ದಾನೆ. ಯಾಕೆ ಆತ್ಮಾವಲೋಕನೆ ಮಾಡಿಕೊಂಡಿದ್ದಾನೆ. ನಾನು ಮಾಡಿರ್ತಕ್ಕಂಥದ್ದು ಇದು ತಪ್ಪು, ನಾನು ಹೂತಾಕಿರ್ತಕ್ಕಂಥದ್ದು ಬಹಳಷ್ಟು ಅಮಾಯಕ ಹೆಣ್ಣು ಮಕ್ಕಳನ್ನ, ಮುಗ್ಧರನ್ನ, ಅಮಾಯಕರನ್ನ ಹೂತಾಕಿದ್ದೇನೆ ಎಂದು ಆತ್ಮಾವಲೋಕನೆ ಮಾಡಿಕೊಂಡು ಇವತ್ತು ತಾನೇ ಖುದ್ದಾಗಿ ಕೆಲವು ವಕೀಲರ ಮೂಲಕ ಕಾನೂನಿಗೆ ಅವನೇ ಬಂಧನ ಆಗಿದ್ದಾನೆ. ನೋಡಿ, ಇದು ಕಂಡುಬರುತ್ತೆ ಸತ್ಯ. ಏನು ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಯಾರು ನೋಡೋಕ್ಕಿಲ್ಲ ಅನ್ಕೊಂಡಿರ್ತೀರಲ್ಲ, ಒಂದಾನೊಂದು ದಿನ ಬೆಕ್ಕನ್ನ ಕಂಡಿಡ್ತಕ್ಕಂಥವ್ರು ಬಂದೇ ಬರ್ತಾರೆ, ಆ ದೇವರು ಪ್ರೇರೇಪಣೆ ಮಾಡ್ತಾನೆ ಅಂತಕ್ಕಂಥದ್ದು ಇದು ಸಾಕ್ಷಿ ಅಂತಕ್ಕಂಥದ್ದು. ಅಲ್ಲ ಸ್ವಾಮಿ, ನಮ್ಮ ಕರ್ನಾಟಕದಲ್ಲಿ ಅದು ಒಂದು ಶ್ರೀ ಕ್ಷೇತ್ರ ಪುಣ್ಯಸ್ಥಳದಲ್ಲಿ ನೂರಾರು ಕೊಲೆಗಳಾಗಿದ್ದಾವೆ ಅಂದರೆ ಎಂಥ ದುರಂತ ನೋಡಿ. ಕೆಲವರು ಹೇಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು, ಇಲ್ಲ ಪುಣ್ಯ ಸ್ಥಳದಲ್ಲಿ ಹೋಗಿ ನಾವು ಮಾಡಿರ್ತಕ್ಕಂಥ ಪಾಪಗಳನ್ನು ಪರಿಹಾರ ಮಾಡೋದಕ್ಕಾಗಿ ಅಲ್ಲಿ ಅವರೇ ಹೋಗಿ ದಫನ್ ಆಗ್ತಾರೆ. ಅಲ್ಲಿ ಯಾರೂ ಅತ್ಯಾಚಾರ ಮಾಡೋದಿಲ್ಲ, ಯಾರೂ ಅವ್ರನ್ನ ಕೊಲೆ ಮಾಡೋದಿಲ್ಲ, ಅವರೇ ಸ್ವಯಂವಾಗಿ ಅವರೇ ಮರಣ ಹೊಂದ್ತಾರೆ ಅಂತ ಹೇಳ್ತಾ ಇದ್ದಾರೆ ಕೆಲವರು. ಈ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಮಾಧ್ಯಮದವರು, ಕೆಲವರು ಏನು ಅಲ್ಲಿರ್ತಕ್ಕಂಥ ಕೆಲವು ಧರ್ಮಾಧಿಪತಿ ಕೊಡ್ತಕ್ಕಂಥ ಹೆಂಗಿಲ್ ಖಾಸಗಿಯಾಗಿ ಅಥವಾ ಗೊತ್ತಾಗ್ತಾ ಇಲ್ಲ. ಅಲ್ಲ ಸ್ವಾಮಿ, ಯಾರ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿದರೂ ಸಹ ಯಾಕೆ ಅಲ್ಲಿರ್ತಕ್ಕಂಥದ್ದು ತನಿಖೆ ಮಾಡದೆ ವಿಳಂಬ ಮಾಡ್ತಾ ಇದೆ? ಅಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಯಾಕೆ ತನಿಖೆ ಮಾಡದೆ ವಿಳಂಬ ಮಾಡ್ತಾ ಇದ್ದಾರೆ? ಇಡೀ ರಾಜ್ಯಾದ್ಯಂತ ದಂಗೆ ಎದ್ದೇಳ್ತಾ ಇದೆ. ಪ್ರತಿಯೊಬ್ಬರು ಇವಾಗ ಯೂಟ್ಯೂಬರು ಮಾತನಾಡ್ತಾ ಇದ್ದಾರೆ, ಅನ್ಯಾಯ ಆಗಿರ್ತದ್ದನ್ನು ನ್ಯಾಯ ಕೊಡಿಸಿ. ಯಾರು ನೋಡಿ, 2012ರಿಂದ 2025 ಇಲ್ಲಿವರೆಗೂ ಆರೋಪಿಯನ್ನ ಬಂಧನ ಮಾಡದೆ ಅಪರಾಧಿ ಯಾರೋ ಆ ಸೌಜನ್ಯ ಎಂಬ ಮಹಿಳೆ ನನ್ನ ತಂಗಿಯನ್ನ ಅತ್ಯಾಚಾರ ಮಾಡಿರ್ತಕ್ಕಂಥ ಆರೋಪಿಗಳನ್ನು ಬಂಧಿಸದೆ ಏನು ವಿಫಲವಾಗಿರ್ತಕ್ಕಂಥ ಪೊಲೀಸ್ ಇಲಾಖೆ ಅಲ್ಲಿರ್ತಕ್ಕಂಥದ್ದು. ಅಲ್ಲ ಸ್ವಾಮಿ, ಯಾರಾದರೂ ಒಬ್ಬ ಅಪರಿಚಿತ ವ್ಯಕ್ತಿ ಕೊಲೆ ಮಾಡಿದ್ರೆ, ಇಲ್ಲಾದ್ರೆ ಅತ್ಯಾಚಾರ ಮಾಡಿದ್ರೆ, ಇಲ್ಲ ಏನಾದರೂ ಒಂದು ಕಾನೂನಿಗೆ ವಿರುದ್ಧವಾದಂಥ ಚಟುವಟಿಕೆಗಳು ಮಾಡಿದ್ರೆ ಅವನ್ನ ಕೂಡಲೇ ಬಂಧಿಸ್ತಾರೆ. ಅವನು ಏನಂತಾರೆ, ಯಾ ಭೂಮಿಯಲ್ಲಿ ಅಡಗಿದ್ರು ಸಹ ಅವನ್ನ ಬಂಧನ ಮಾಡ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ನಾವು ಸಹ ಅಪ್ರಿಷಿಯೇಟ್ ಮಾಡಿದ್ದೀವಿ. ಪೊಲೀಸ್ ಇಲಾಖೆ ಸೂಪರ್, ಅವ್ರು ಮಾಡ್ತಕ್ಕಂಥದ್ದು ಎಲ್ಲೇ ಏನೇ ಮಾಡಿರಲಿ ಅವ್ರನ್ನ ಆರೋಪಿಗಳನ್ನ ಬಿಡೋದಿಲ್ಲ ಅವರು ಪೊಲೀಸರು ಅಂತಕ್ಕಂಥದ್ದು ನೋಡಿದ್ದೀವಿ. ಇಡೀ ರಾಜ್ಯದಲ್ಲಿ ಈ ಒಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲೇ ಕಪ್ಪು ಚುಕ್ಕೆ ಇರ್ತಕ್ಕಂಥದ್ದು, ಕಳಂಕ ಇರ್ತಕ್ಕಂಥದ್ದನ್ನ ಯಾಕೆ ಅಲ್ಲಿರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ, ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಯಾಕೆ ಇದ್ರ ಬಗ್ಗೆ ಗಂಭೀರವಾದ ನಿರ್ಣಯನ ಕೈಗೊಳ್ತಾ ಇಲ್ಲ? ಇದ್ರ ಬಗ್ಗೆ ನಾವು ಬಹಳ ಆಳವಾಗಿ ಆಲೋಚನೆ ಮಾಡಿದಾಗ ಗೊತ್ತಾಗ್ತದೆ, ಏನಪ್ಪ ಇದು, ಈ ಸತ್ಯತೆ ಅಂತಕ್ಕಂಥದ್ದು ಯಾಕೆ ಇದನ್ನ ಮುಚ್ಚಿಡ್ತಾ ಇದ್ದಾರೆ? ಇದು ಒಂದು ವೇಳೆ ಹೀಗೆ ಬಿಟ್ಟಿದ್ದೆ ಆದ್ರೆ ಪ್ರತಿ ಈಗಾಗಲೇ ಧರ್ಮಸ್ಥಳದಲ್ಲಿ ಒಂದೇ ಆಗ್ತಾ ಇದೆ, ಪ್ರತಿ ನಮ್ಮ ಕರ್ನಾಟಕದ ಪ್ರತಿ ತಾಲೂಕುಗಳಲ್ಲಿ, ಪ್ರತಿ ಜಿಲ್ಲೆಗಳಲ್ಲಿ ಸಹ ಇದರ ವ್ಯಾಪಕವಾಗಿ ಹಬ್ಬಬಹುದು. ಕಾಮ ಪಿಶಾಚಿಗಳು ಆ ಧರ್ಮಸ್ಥಳದಲ್ಲಿ ನೂರಾರು ಕೊಲೆಗಳು ಮಾಡಿದ್ದಾರೆ, ಅತ್ಯಾಚಾರ ಮಾಡಿ. ಅಂಥವ್ರಿಗೆ ಏನು ಶಿಕ್ಷೆ ಆಗಿಲ್ಲ, ನಮಗೇನು ಆಗುವುದಿಲ್ಲ, ನಾವು ಮಾಡಿದ್ರು ಸಹ ಅದಕ್ಕೆ ಏನು ಏನಂತಾರೆ, ಕಾನೂನು ನಮಗೆ ಶಿಕ್ಷೆ ಕೊಟ್ಟು 4 ದಿನ ಬಿಟ್ಟು ಬಿಡ್ಬೋದು, ಏನು ಆಗೋದಿಲ್ಲ ಅಂತ ಅವರಿಗೆ ನಿರ್ಭಯವಾಗಿ ಅತ್ಯಾಚಾರ ಮಾಡೋದಕ್ಕೆ ಪ್ರೇರೇಪಣೆ ನೀಡಿದಂಗಾಗುತ್ತೆ ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅಲ್ಲಿರ್ತಕ್ಕಂಥ ಕಾನೂನು ವ್ಯವಸ್ಥೆ. ಏನ್ ಸ್ವಾಮಿ, ನಮಗೆ ಬಹಳ ದುಃಖ ಆಗ್ತದೆ ಈ ಒಂದು ಸಾಮಾಜಿಕ ಜಾಲತಾಣದ ನೋಡ್ತಾ ಇದ್ರೆ. ಯಾಕೆ ಈ ನಮ್ಮ ಕರ್ನಾಟಕದ ಸರ್ಕಾರ ಯಾಕೆ ಮೌನ ವಹಿಸ್ತಾ ಇದೆ? ಕರ್ನಾಟಕದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಯಾಕೆ ಮೌನ ವಹಿಸ್ತಾ ಇದ್ದಾರೆ?
ಈಗಾಗಲೇ ನೋಡಿದ್ವಿ, SITಗೆ ಒಪ್ಪಿಸಿದ್ದಾರೆ ಅಂತ ಕೇಳ್ಪಟ್ಟಿದ್ವಿ. ಶೀಘ್ರದಲ್ಲಿ ತನಿಖೆಯಾಗಿ ತಪ್ಪಿತಸ್ಥರನ್ನ ಶಿಕ್ಷಿಸಬೇಕು, ಗಂಭೀರವಾಗಿ ಶಿಕ್ಷಿಸಬೇಕು. ಈ ಆರೋಪಗಳನ್ನ ಮಾಡಿರ್ತಕ್ಕಂಥ ಏನು ಪ್ರೇರೇಪಣೆ ನೀಡಿದ್ದಾನೆ ಎಂಬ ತಾನು ನನಗೆ ಪ್ರೇರೇಪಣೆ ನೀಡಿದ್ದಾನೆ, ನಾನೇ ಹೋಗಿ ಅವನ್ನ ಹೂತಾಕಿದ್ದೀನಿ ಎಂಬ ವ್ಯಕ್ತಿಗೆ ಆ ಗಂಭೀರವಾದ ಶಿಕ್ಷೆ ಆಗ್ಲಿಕ್ಕಿಲ್ಲ, ಆಗ್ಲಿಲ್ಲ ಅಂದ್ರೂ ಸಹ ಇದಕ್ಕೆ ಪ್ರೇರೇಪಣೆ ನೀಡಿರ್ತಕ್ಕಂಥವನ್ನ ಏನು ಸೌದಿ ಅರೇಬಿಯಾಗಳಲ್ಲಿ ಯಾವ ರೀತಿ ಗಲ್ಲು ಶಿಕ್ಷೆ ಕೊಡ್ತಾರೆ. ಸೌದಿ ಅರೇಬಿಯಾಗಳಲ್ಲಿ ಹೆಂಗಿದೆ ಗೊತ್ತಾ ಅಲ್ಲಿನ ಕಾನೂನು? ಯಾವುದೇ ಅಪರಾಧಿ ಏನಾದರೂ ಕಾನೂನಿಗೆ ವಿರುದ್ಧವಾದಂಥ ಕೆಲಸ ಮಾಡಿದಾಗ ಅವನು ಸಾರ್ವಜನಿಕರ ನೂರಾರು ಜನಗಳ ಮಧ್ಯದಲ್ಲಿ ತಂದು ಅವನ ನೇಣಾಕ್ತಾರೆ, ಬಂದೂಕಿಟ್ಟು ಗೋಲಿ ಎಗರಿಸ್ತಾರೆ ಅವನ್ನ ನೂರಾರು ಜನಗಳಲ್ಲಿ ಮಧ್ಯದಲ್ಲಿ, ಎಲ್ಲ ನಮ್ಮ ಕರ್ನಾಟಕದ ಜನಗಳ ಮಧ್ಯದಲ್ಲಿ ಏನು ಸೌಜನ್ಯ ಎಂಬ ನನ್ನ ತಂಗಿ ಮತ್ತು ಇನ್ನು ನೂರಾರು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಕ್ಕಂಥ ಆರೋಪಿಗಳನ್ನ ನೂರಾರು ಜನಗಳ ಮಧ್ಯೆ ಮತ್ತೊಮ್ಮೆ ಮರುಕಳಿಸದಂತೆ ಬಹಳ ಗಂಭೀರವಾದಂಥ ರೀತಿಯಲ್ಲಿ ಶಿಕ್ಷಿಸಬೇಕು. ಈಗಾಗಲೇ ನಮಗೆ ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಹೂಡಿ ರಾಮಚಂದ್ರ ಚಿನ್ನಿ ಅಣ್ಣನವರು ಸಹ ಇದರ ಬಗ್ಗೆ ಬಹಳ ಗಂಭೀರವಾದ ನಿರ್ಣಯ ಕೈಗೊಳ್ತಾ ಇದ್ದಾರೆ. ಭಾರತೀಯ ಸೇವಾ ಸಂಘದ ರಾಷ್ಟ್ರೀಯ ಅಧ್ಯಕ್ಷರವರು, ಅವರು ಸಹ ಏನಿದು, ಎಂಥ ದುರಂತ ಇದು ನಮ್ಮ ಕರ್ನಾಟಕದಲ್ಲಿ, ಏನಿದು ವ್ಯಾಪಕವಾಗಿ ನೋಡಿ. ಈಗ ಈ ಕರ್ನಾಟಕದ ಅಲ್ಲದೆ ಇತರ ರಾಜ್ಯಗಳಲ್ಲಿ ಸಹ ಇದ್ರ ಬಗ್ಗೆ ಧ್ವನಿ ಎತ್ತಾ ಇದ್ದಾರೆ. ನೋಡಿ ಎಂಥ ದುರಂತ. ನಮ್ಮ ಕರ್ನಾಟಕದಲ್ಲಿ ಆ ಆರೋಪಿಗಳನ್ನ ಕೂಡಲೇ ಬಂಧಿಸದೆ ಹೋದಿದ್ರೆ, ಬಂಧಿಸಿದ್ರೆ ಇಡೀ ವ್ಯಾಪಕವಾಗಿ ಹಬ್ಬತಾ ಇದ್ದಿಲ್ಲ ಇದು. ಬೇರೆ ಬೇರೆ ರಾಜ್ಯಗಳಲ್ಲಿ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಸುಮಾರು 400-500 ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಅದು ಸ್ಥಳ ಯಾವುದಪ್ಪ ಅಂದ್ರೆ ಶ್ರೀ ಕ್ಷೇತ್ರ ಪುಣ್ಯ ಸ್ಥಳ ಆಗಿರ್ತಕ್ಕಂಥ ಧರ್ಮಸ್ಥಳ ಅಂತ ಈ ವ್ಯಾಪಕವಾಗಿ ಹಬ್ಬಿದೆ. ಯಾರು ಮೌನವಾಗಿದ್ದಾರೋ ಅಂಥವರೆಲ್ಲರೂ ಮಾತಾಡ್ತಾ ಇದ್ದಾರೆ. ಯಾರು ಇದ್ರ ಬಗ್ಗೆ ಧ್ವನಿ ಎತ್ತಲಾರ್ದವರು ಸಹ ಅದ್ರ ಬಗ್ಗೆ ಧ್ವನಿ ಎತ್ತಾ ಇದ್ದಾರೆ. ವಿಷಯ ಇಷ್ಟೇ ಸ್ನೇಹಿತರೆ, ನಮ್ಮ ಆಹ್ವಾನ ಇಷ್ಟೇ. ಯಾರು ಆರೋಪಿಗಳು, ಯಾರು ಈ ಒಂದು ಪ್ರಚೋದನೆ ನೀಡಿದ್ದಾರೆ, ಯಾರು ಈ ಒಂದು ಅತ್ಯಾಚಾರಕ್ಕೆ ಪ್ರೇರೇಪಣೆ ನೀಡಿದಾರ, ಯಾರು ಈ ಒಂದು ಅತ್ಯಾಚಾರವನ್ನ ಕೊಲೆ ಮಾಡಿ ಅವುಗಳನ್ನ ದಫನ್ ಮಾಡಿದಾರ, ಮಣ್ಣು ಮಾಡಿಸಿದ್ದಾರ ಅಂಥವ್ರನ್ನೆಲ್ಲ ಏನಂತಾರೆ, ಬುಡು ಬುಡುವಾಗಿ ಅವ್ರನ್ನ ಕಿತ್ತಾಕ್ಬೇಕು. ಎಷ್ಟು ಜನ ಇದಕ್ಕೆ ಕುಮ್ಮಕ್ಕು ನೀಡಿದ್ದಾರೆ. ಕೆಲವರು ಹೇಳ್ತಾ ಇದ್ದಾರೆ, ಆ ಧರ್ಮಸ್ಥಳದ ನ್ಯಾಯಾಧಿಪತಿ ಅಂದ್ರೆ ಅಲ್ಲಿರ್ತಕ್ಕಂಥ ನ್ಯಾಯಾಧಿಪತಿನೇ ಇದಕ್ಕೆ ಪ್ರೇರೇಪಣೆ, ಅವರೇ ಮುಖ್ಯಸ್ಥರು, ಅದಕ್ಕೆ ಅವರೇ ಇದು ಕಾರಣಭೂತರು ಅಂತ ಹೇಳ್ತಾ ಇದ್ದಾರೆ. ಸತ್ಯ ಸತ್ಯತೆ ಅಂತಕ್ಕಂಥದ್ದು ತನಿಖೆ ಮಾಡ್ರಿ. ತಪ್ಪಿತಸ್ಥರು ಯಾರೇ ಆಗಿರಲಿ ಅವ್ರನ್ನ ನೂರಾರು ಜನಗಳ ಮಧ್ಯೆ ಅವ್ರನ್ನ ಶಿಕ್ಷಿಸಿರಿ.
ಅನ್ನೋದು ನನ್ನ ಒಂದು ಆಹ್ವಾನನೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಚ್.ಎಂ. ರಾಮಕೃಷ್ಣ ಅಣ್ಣನವರ, ಉಡಿ ರಾಮಚಂದ್ರ ಚಿನ್ನಿ ಅಣ್ಣನವರ ಆಹ್ವಾನನೆ. ದಯವಿಟ್ಟು ಈ ಸೋಷಿಯಲ್ ಮೀಡಿಯಾದಲ್ಲಿ ನಾನು ವಿನಂತಿಸಿಕೊಳ್ಳೋದಿಷ್ಟೇ, ನಮ್ಮ ಕರ್ನಾಟಕದ ಸನ್ಮಾನ್ಯ ಶ್ರೀ ಸಿಎಂ ಸಿದ್ದರಾಮಯ್ಯ ಸಾಹೇಬ್ರೆ, ಡಿ.ಕೆ. ಶಿವಕುಮಾರ್ ಸಾಹೇಬ್ರೆ, ದಯವಿಟ್ಟು ಇದಕ್ಕೆ ಒಂದು ಫುಲ್ ಸ್ಟಾಪ್ ಮಾಡಲೇಬೇಕು ನೀವು. ನೀವು ಅಲ್ಲಿರ್ತಕ್ಕಂಥ ಪೊಲೀಸರು ಒಂದು ವೇಳೆ ಯಾರು ಇದಕ್ಕೆ, ಈ ಒಂದು ಕೃತ್ಯಕ್ಕೆ ಕಾರಣಭೂತರಾಗಿದ್ದಾರೆ, ಅವರು ಅಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯನ್ನು ಕೊಂಡುಕೊಂಡಿರ್ಬೋದು. ಆ ಪೊಲೀಸ್ ಇಲಾಖೆಗೆ ಸಹ ಯಾರು ಅವರ ಗುಲಾಮರಾಗಿ ಕೆಲಸ ಮಾಡ್ತಿರ್ತಕ್ಕಂಥವ್ರನ್ನ ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡಿ ಬೇರೆ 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 ಪೊಲೀಸರನ್ನ ಅಲ್ಲಿ ಹಾಕಿ ಕೂಡಲೇ ಏನು ತಪ್ಪಿತಸ್ಥರನ್ನ ಬಂಧನ ಮಾಡಿ ನಮ್ಮ ಕರ್ನಾಟಕದಲ್ಲಿ ಏನಿದು ಕಳಂಕ ಹೊತ್ತಿರ್ತಕ್ಕಂಥ ಕಳಂಕನ ತೊಲಗಿಸಿ ನಮ್ಮ ಕರ್ನಾಟಕ ಸಮಸ್ತ ಬೇರೆ ಬೇರೆ ರಾಜ್ಯಗಳನ್ನು ಅಪ್ಪಿಕೊಳ್ಳುವಂಥ ಗುಣವುಳ್ಳವಂಥ ಯಾವುದಾದ್ರೂ ರಾಜ್ಯ ಇದ್ರೆ ಅದು ನಮ್ಮ ಕರ್ನಾಟಕ. ಯಾವುದೇ ರಾಜ್ಯದವರು ಬರಲಿ, ಪ್ರೀತಿಪೂರ್ವಕವಾಗಿ ಸ್ವಾಗತಿಸುವುದು ರಾಜ್ಯ ಯಾವುದಪ್ಪ ಅಂದ್ರೆ ಅದು ನಮ್ಮ ಕರ್ನಾಟಕ. ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ರಾಜ್ಯಗಳು ಯಾವುದೇ ಭಾಷಿಗರು ಬಂದರೂ ಅವರ ಜೊತೆಗೆ ಅನ್ಯೋನ್ಯತೆ ಬಾಂಧವ್ಯತೆಯಿಂದ ಅವ್ರನ್ನ ಸ್ವಾಗತಿಸಿಕೊಳ್ಳುವ ನಮ್ಮ ಕರ್ನಾಟಕ. ನಮ್ಮ ಕರ್ನಾಟಕ ಯಾವುದೇ ರಾಜ್ಯದವರು ಬಂದರೂ ಸಹ ಅವರ ಜೊತೆಗೆ ಖುಷಿ ಖುಷಿಯಾಗಿ ನಾವು ಮಾತನಾಡ್ತಕ್ಕಂಥ ವ್ಯಕ್ತಿಗಳು. ಇದೆ ನೋಡಿ, ಆಂಧ್ರ ಭಾಗದಲ್ಲಿ ಹೋಗಿ ಅಲ್ಲಿ ಕನ್ನಡದಲ್ಲಿ ನೀವೇನಾದರೂ ಮಾತನಾಡಿದ್ರೆ ತೆಲುಗಲ್ಲೇ ಮಾತಾಡಂತಾರೆ. ಇದೇ ಮಹಾರಾಷ್ಟ್ರದಲ್ಲಿ ಹೋಗಿ ನೀವು ಕನ್ನಡದಲ್ಲೇ ಮಾತನಾಡಿ ನೋಡೋಣ, ಅಲ್ಲಿ ಮಹಾರಾಷ್ಟ್ರದಲ್ಲೇ ಮಾತನಾಡುತ್ತಾರೆ. ಇದೇ ಚೆನ್ನೈ, ತಮಿಳುನಾಡಲ್ಲಿ ಹೋಗಿ ನೋಡೋಣ. ಅವರವರ ರಾಜ್ಯಗಳಲ್ಲಿ ಅವರವರ ಭಾಷೆಯನ್ನು ಪ್ರೀತಿಸುವಂಥ ದೇಶ ಇರುವಾಗ ನಮ್ಮ ಕರ್ನಾಟಕ ಇದು ತಾಯಿಯ ಗುಣ ಇರ್ತಕ್ಕಂಥ ಕರ್ನಾಟಕ, ಹೆಮ್ಮೆಯ ಕರ್ನಾಟಕ, ಎಲ್ಲರನ್ನು ಪ್ರೀತಿಸುವ ತ್ಯಾಗವುಳ್ಳ ಕರ್ನಾಟಕ. ಯಾವುದೇ ಭಾಷೆಗಾರರು ಬಂದರೆ ಅವರ ಜೊತೆಗೆ ಹೆಮ್ಮೆಯಿಂದ ಮಾತನಾಡುವಂಥ ನೈತಿಕವುಳ್ಳ ಕರ್ನಾಟಕ ನಮ್ಮದು. ನಮ್ಮ ಕರ್ನಾಟಕದಲ್ಲಿ ಈ ರೀತಿ ಶ್ರೀ ಕ್ಷೇತ್ರ ಪುಣ್ಯಸ್ಥಳದಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾ ಇದ್ದಾರೆ ಅಂದರೆ ಏನಿದು ದುರಂತ ನೋಡಿ. 2012ರಿಂದ ಇಲ್ಲಿವರೆಗೂ ಸೌಜನ್ಯ ಎಂಬ ಮಹಿಳೆಯನ್ನು ಅತ್ಯಾಚಾರ ಮಾಡಿ ಅಮಾನವೀಯವಾಗಿ ಕೊಲೆ ಮಾಡಿರ್ತಕ್ಕಂಥ ಆರೋಪಿಗಳನ್ನು ಬಂಧಿಸದೆ ವಿಳಂಬ ಮಾಡಿರ್ತಕ್ಕಂಥದ್ದು ದುರಂತ. ದಯವಿಟ್ಟು ನನ್ನ ಸೌಜನ್ಯ ತಂಗಿ ಅಲ್ಲದೆ ಇನ್ನೂ ಎಷ್ಟೋ ಅಕ್ಕಂದಿರು, ಅಮ್ಮಂದಿರು, ಎಷ್ಟೋ ಮಹಿಳೆಯರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರಂತೆ. ದಯವಿಟ್ಟು ಗಂಭೀರವಾಗಿ ತನಿಖೆ ಮಾಡಿ, ಆ ತಪ್ಪಿತಸ್ಥರು ಯಾರೇ ಇರಲಿ ಅವರನ್ನು ಕೋರ್ಟಿಗೆ ಮತ್ತು ಕಾನೂನಿಗೆ ಒಪ್ಸೋದಲ್ಲ ನನ್ನ ಆಗ್ರಹ. ಸರ್ವಧರ್ಮ ಸಮಾಜ ಸೇವಕನಾಗಿರುವ ಡಾಕ್ಟರ್ Hanumantha kote ನಾನು ಮನೆ ವಿನಂತಿಸ್ಕೊಳ್ಳೋದಿಷ್ಟೇ, ಅವರನ್ನ ಏನು ಸೌದಿ ಅರೇಬಿಯಾಗಳಲ್ಲಿ ಯಾವ ರೀತಿ ಶಿಕ್ಷಿಸ್ತಾರೋ ಆ ರೀತಿ ಶಿಕ್ಷಿಸಿದಾಗ ಮತ್ತೊಮ್ಮೆ ಇದು ವ್ಯಾಪಕವಾಗಿ ಹಬ್ಬುವುದಿಲ್ಲ, ಅತ್ಯಾಚಾರ ಮಾಡುವುದಿಲ್ಲ, ಹೆಣ್ಣು ಮಕ್ಕಳನ್ನ ಏನಂತಾರೆ ಕಳಂಕ ಕಪ್ಪು ಚುಕ್ಕಿಯಲ್ಲಿ ನೋಡೋದಿಲ್ಲ. ದಯವಿಟ್ಟು ನಮ್ಮ ಕರ್ನಾಟಕದ ಮತ್ತು ಯಾವುದೇ ರಾಜ್ಯದ ಹೆಣ್ಣು ಮಕ್ಕಳನ್ನು ಏನಂತಾರೆ ಅತ್ಯಾಚಾರ ಮಾಡುವಂಥ ಆರೋಪಿಗಳು ಮುಂದೊಮ್ಮೆ ಬರೋದಿಲ್ಲ ಅನ್ನೋ ಒಂದು ಆಶಾಭಾವನೆ ಮೂಲಕ ಈ ಸಾಮಾಜಿಕ ಜಾಲತಾಣದಲ್ಲಿ ಒಂದೆರಡು ನುಡಿಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಜನಜಾಗೃತಿ ಮಾಡ್ತಕ್ಕಂಥದ್ದು, ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ತಪ್ಪಿತಸ್ಥರನ್ನ ಧ್ವನಿ ಹತ್ತಕ್ಕಂಥವ್ರನ್ನ ಯಾವತ್ತಿಗೂ ಧ್ವನಿ ನೀವು ಹಿಗ್ಗಿಸೋದ್ರಿಂದ, ಅವರ ದನಿಯನ್ನು ಅಡಗಿಸದೆ ಅವರಿಗೂ ಸಹ ನೀವು ಸಹ ಬೆಂಬಲ ಸೂಚಿಸ್ರಿ. ಯಾಕಂತೇಳು ಯಾವುದೇ ಯೂಟ್ಯೂಬರು ಸುಮ್ಮನೆ ಪ್ರಾಮಾಣಿಕ ತನ್ನ ಜೀವವನ್ನೇ ತೆರೆದು ಯೂಟ್ಯೂಬಲ್ಲಿ ಬಂದು ಮಾತನಾಡಲಿಕ್ಕಿಲ್ಲ. ಸತ್ಯ ಸತ್ಯದ ಅಂತಕ್ಕಂಥದ್ದು ನೂರಾರು ಬಾರಿ ತನಿಖೆ ಮಾಡಿ ಇದು ಮಾತನಾಡಿದರೆ ಜನಕ್ಕೆ ಏನಾಗ್ಬೋದು, ಜನಗಳಿಗೇನು ಆತ್ಮ ಏನಂತಾರೆ, ಆ ಜನಗಳಿಗೇನು ಭಾವನೆಗೆ ಧಕ್ಕೆ ಬರ್ಬೋದು ಅನ್ನೋ ಒಂದು ದೃಷ್ಟಿ ಇಟ್ಟುಕೊಂಡು ಮಾತನಾಡ್ತಾರೆ. ಕೆಲವು ಯೂಟ್ಯೂಬರ್ ಇರ್ತಾರೆ ಅವಿವೇಕಿಗಳು, ನಾವೇನು ಮಾತಾಡ್ತೀವಿ ಅನ್ನೋದು ಕಾಮನ್ ಸೆನ್ಸ್ ಇರಲಾರ್ದು ಮಾತಾಡ್ತಾ ಇರ್ತಾರೆ. ಅವ್ರ ಬಗ್ಗೆ ಲೆಕ್ಕಿಲ್ಲದೆ ಏನು ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಏನು ಇವತ್ತು ಅಲ್ಲಿ ಆಗಿರ್ತಕ್ಕಂಥ ಘಟನೆಯನ್ನು ಶೀಘ್ರದಲ್ಲಿ ತನಿಖೆ ಮಾಡಿ, ಆ ತನಿಖೆಗೊಳಪಡಿಸಿ ತಪ್ಪಿತಸ್ಥರನ್ನ ಕೂಡಲೇ ಬಂಧಿಸಿ ನಮ್ಮ ಕರ್ನಾಟಕ ಶಾಂತಿಯ ಕರ್ನಾಟಕ ಆಗಲಿ ಅನ್ನೋ ಒಂದು ಆಶಾಭಾವನದ ಮೂಲಕ ನಾನು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಸಿಂಧು ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ಎರಡು ನುಡಿಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ತಪ್ಪಾಗಿದ್ದರೆ ಕ್ಷಮೆ ಇರಲಿ. ನಾನು ಮಾತನಾಡಿರುವ ಯಾವುದಾದ್ರೂ ಒಂದು ಮಾತಿನಲ್ಲಿ ತಪ್ಪಿದ್ರೆ ಕ್ಷಮಾಪಣೆ ಕೋರ್ತಾ ಇದ್ದೀನಿ. ನಿಮ್ಮ ಕಾಮೆಂಟ್ ಮೂಲಕ ಈ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಇದನ್ನು ಶೇರ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಯವರಿಗೆ ಮುಟ್ಲಿ ಅನ್ನೋ ಒಂದು ಆಶಾಭಾವನದ ಮೂಲಕ ನಾನು ನಿಮ್ಮ ಸಮಾಜ ಸೇವಕ, ನಿಮ್ಮ ಮನೆ ಮಗನಾಗಿರುವ Hanumantha kote ವಿನಂತಿಸಿಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಗುಡ್ ಮಾರ್ನಿಂಗ್, ನಮಸ್ಕಾರ.